ಬೆಂಗಳೂರಿನಲ್ಲಿ ಕ್ರೈಮ್ಗಳ ಸಂಖ್ಯೆ ಹೆಚ್ಚಾಗ್ತಾನೇ ಇದೆ. ಕೆಲವೊಂದು ವಿಷಯಗಳನ್ನು ನಾವು ನೋಡಿದಾಗ ಅಥವಾ ಸುದ್ದಿಗಳನ್ನು ಕೇಳಿದಾಗ ಏನಿದು ಈ ರೀತಿಯಾಗಿ ಆಗ್ಬಿಡುತ್ತಲ್ಲ ಅಂತ ಕೆಲವರು ಬೈಕೊಳ್ತಾ ಇರ್ತಾರೆ. ಹಿಂಗೂ ಇರ್ತಾರ ಜನಗಳು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಇದೇ ರೀತಿಯಾಗಿ ಒಂದು ಘಟನೆ ನಡೆದಿದೆ. ಕಾಮುಕ ಮಾವನ ಒಂದು ಬ್ಲಾಕ್ ಮೇಲ್ಗೆ ಇಲ್ಲಿ ಯುವತಿಯೊಬ್ಬಳು ಬಲಿಯಾಗ್ಬಿಟ್ಟಿದ್ದಾಳೆ. ಆತನ ಕಾಟಕ್ಕೆ ಬೇಸತ್ತು. ಅಂದರೆ ಈ ಯುವತಿ ತನ್ನ ತಂದೆಯ ತಂಗಿಯ ಗಂಡ ಏನಿದ್ದಾನೆ ಆತ ಮಾವ ಆಗ್ತಾನೆ. ಆತನ ಒಂದು ಬ್ಲಾಕ್ ಮೇಲ್ನ ಒಂದು ಕಾಟಕ್ಕೆ ಬೇಸತ್ತಿರುವಂತಹ ಒಬ್ಬ ಮಹಿಳೆ, ಅಂದರೆ ಈ ಮಹಿಳೆ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಮಹಿಳೆ, ಒಂದು ಖಾಸಗಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದಂತಹ ಮಹಿಳೆ. ಈತ ಪದೇ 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 ಕಿರುಕುಳ ಕೊಡ್ತಿದ್ದಂತಹ ಒಂದು ಕಾರಣದಿಂದ, ಎಷ್ಟು ಸಲ ಹೇಳಿದ್ರು ಕೇಳದೇ ಇರುವಂತಹ ಕಾರಣದಿಂದ ಇದಕ್ಕೆ ಮನನೊಂದು ಇವತ್ತು ಅಂದರೆ ಯುವತಿ ಸಾವನ್ನಪ್ಪಿದ್ದಾಳೆ, ಬೆಂಕಿಯನ್ನು ಹಚ್ಚಿಕೊಂಡು.
ಬಾಯಲ್ಲಿಟ್ರೆ ಬೆಣ್ಣೆಯಂತೆ ಕರಗುವ ಜೀನಿ ರಾಗಿ ಬಿಸ್ಕತ್ ಹಾಗೂ ಮಕ್ಕಳಿಗೆ ವಿಶೇಷವಾಗಿ ತುಪ್ಪ ಮತ್ತು ಬೆಣ್ಣೆಯೊಂದಿಗೆ ತಯಾರಿಸಿದ ರಾಗಿ ಸರಿ ಹಿಟ್ಟಿನ ಬಿಸ್ಕತ್.
ಬೆಂಕಿಯನ್ನು ಹಚ್ಕೊಂಡು ಸಾವನ್ನು ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ ಅಂತಂದರೆ ಅದು ಸಾಮಾನ್ಯವಾದ ವಿಷಯ. ಯಾಕಂದರೆ ಆ ಬೆಂಕಿಯನ್ನು ಹಚ್ಕೊಂಡು ಸಾಯುವಂಥ ಪರಿಸ್ಥಿತಿಗೆ ಹೋಗಿದೆ ಅವರ ಒಂದು ಮೈಂಡ್ಸೆಟ್ ಅಂತ ಅಂದರೆ ಅವರು ಎಷ್ಟು ನೋವನ್ನು ಅನುಭವಿಸಿರ್ಬೋದು ಅನ್ನುವಂಥದ್ದು ಅದರಲ್ಲೇ ಗೊತ್ತಾಗುತ್ತೆ. ಈ ಘಟನೆ ಬೆಂಗಳೂರಿನ ಎಚ್ ಎ ಎಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂಥದ್ದು. ಈ ಮಹಿಳೆ ಕೆ ಆರ್ ಪುರದ ಎಸ್ ವಿ ಎಸ್ ಪ್ಯಾರಡೈಸ್ನ ಒಂದು ಅಪಾರ್ಟ್ಮೆಂಟಲ್ಲಿ ವಾಸವಾಗಿರ್ತಾಳೆ. ಈ ಯುವತಿಯ ಹೆಸರು ಸುಹಾಸಿನಿ ಎಸ್ ಸಿಂಗ್ ಅಂತ, ಇಪ್ಪತ್ನಾಲ್ಕು ವರ್ಷದ ಯುವತಿ. ಈ ಘಟನೆ ಜನವರಿ ಹನ್ನೆರಡರಂದು ನಡೆದಿರುತ್ತೆ. ಎಲ್ಲಿ ಅಂತಂದರೆ I T P L ಒಂದು ಮುಖ್ಯ ರಸ್ತೆಯಲ್ಲಿ ರಾಧಾ ಹೋಟೆಲ್ನಲ್ಲೇ ನಡೆದಿದೆ ನಡೆದಿರುವಂಥ ಘಟನೆ ಇದು. ಈ ಘಟನೆ ನಡೆದ ತಕ್ಷಣ ಅವರ ತಾಯಿ ಏನು ಮಾಡ್ತಾರೆ ಅಂದರೆ ದೂರನ್ನು ಕೊಡ್ತಾರೆ. ಈ ರೀತಿಯಾಗಿ ನನ್ನ ಮಗಳು ಏನೋ ಒಂದು ಘಟನೆ ನಡೆದಿದೆ, ಅದರ ಸಂಬಂಧ ಪೊಲೀಸರಿಗೆ ದೂರನ್ನು ಕೊಡ್ತಾರೆ. ಪೊಲೀಸರು ದೂರನ್ನು ದಾಖಲಿಸ್ಕೊಳ್ತಾರೆ. ದೂರನ್ನು ದಾಖಲಿಸ್ಕೊಂಡು ಈ ಒಂದು ಘಟನೆ ಯಾವ ಕಾರಣಕ್ಕಾಗಿ ನಡೀತು, ಏನಿದೆ ಇದರಿಂದ ವಿಷಯ ಅಂತ ಎಲ್ಲವನ್ನ ತನಿಖೆ ಕೂಡ ಮಾಡ್ತಾರೆ. ಆ ನಂತರ ಇದಕ್ಕೆ ಸಂಬಂಧಪಟ್ಟಂತಹ ಆರೋಪಿಯಾಗಿದ್ದ ಪ್ರವೀಣ್ ಸಿಂಗ್ ಎನ್ನುವಂತಹ ವ್ಯಕ್ತಿ, ನಲವತ್ತೆರಡು ವರ್ಷ ವರ್ಷದ ಒಂದು ವ್ಯಕ್ತಿ ಏನಿದ್ದಾನೆ ಆತನನ್ನು ಪೊಲೀಸರು ಬಂಧಿಸಿದ್ದಾರೆ. ಬಂಧಿಸಿ ಜೈಲಿಗೆ ಕೂಡ ಕಳಿಸಿದ್ದಾರಂತೆ. ಹಾಗಾದರೆ ಈ ಘಟನೆ ನಡೆದ ಏನು ಕಾರಣ, ಇದರ ಒಂದು ಮೂಲ ಹಿನ್ನೆಲೆ ಏನಿದೆ, ಆ ಯುವತಿಗೆ ಆತ ಅಂತ ಕಿರುಕುಳ ಯಾಕೆ ನೀಡ್ತಾ ಇದ್ದ, ಅಷ್ಟೊಂದು ನೋವು ಪಡೋಕೆ ಆ ಯುವತಿ ಕಾರಣ ಏನು, ಮತ್ತು ಇವರಿಬ್ಬರ ಮಧ್ಯೆ ಇದ್ದಂತಹ ಒಂದು ಸಂಬಂಧ ಏನಾಗಿದೆ ಅನ್ನೋದು ಎಲ್ಲವುದನ್ನು ನೋಡ್ತಾ ಹೋದರೆ ಆತ್ಮಹತ್ಯೆಗೆ ಶರಣಾಗಿರುವಂಥ ಮಹಿಳೆ ಏನಿದ್ದಾರೆ ಸುಹಾಸಿನಿ ಸಿಂಗ್, ಎಸ್ ಎಸ್ ಸುಹಾಸಿನಿ ಸಿಂಗ್ ಎನ್ನುವಂಥವ್ರು ಕಳೆದ ಆರು ವರ್ಷಗಳಿಂದ ತನ್ನ ತಂದೆಯ ತಂಗಿ ಅಂದರೆ ಅತ್ತೆ ಆಗಿರುವಂತಹ ಸಂಧ್ಯಾ ಸಿಂಗ್ ಅವರ ಒಂದು ಮನೆಯಲ್ಲಿ ಅಥವಾ ಅಪಾರ್ಟ್ಮೆಂಟ್ನಲ್ಲಿ ಸಂಧ್ಯಾ ಅವರ ಆಕೆಯ ಗಂಡ ಪ್ರವೀಣ್ ಸಿಂಗ್ ಏನಿದ್ದಾರೆ ಅವರ ಜೊತೆ ಇವರೆಲ್ಲರೂ ಕೂಡ ಒಟ್ಟಿಗೆ ವಾಸವಿರ್ತಾರೆ ಕೆ ಆರ್ ಪುರದ ಎಸ್ ವಿ ಎಸ್ ಪ್ಯಾರಡೈಸ್ ಅಪಾರ್ಟ್ಮೆಂಟ್ನಲ್ಲಿ. ಎಲ್ಲರೂ ಒಟ್ಟಿಗೆ ವಾಸ ಮಾಡ್ತಿರ್ತಾರೆ.
ಯುವತಿ ಕೂಡ ಖಾಸಗಿ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಆರೋಪಿ ಪ್ರವೀಣ್ ಸಿಂಗ್ ಏನಿದ್ದಾನೆ ಆತ ಕೂಡ ಒಂದು ಖಾಸಗಿ ಕಂಪನಿಯಲ್ಲಿ ಕೆಲಸವನ್ನು ಮಾಡ್ತಿರ್ತಾನೆ. ಇವರಿಬ್ಬರ ಮಧ್ಯೆ ಪರಿಚಯ ಇರುತ್ತೆ, ಯಾಕಂದರೆ ಒಂದೇ ಮನೆಯವರಿದ್ರೆ ಮಾತಾಡ್ತಾ ಇರ್ತಾರೆ. ಕೆಲವೊಂದು ಸಮಯದಲ್ಲಿ ಏನು ರಜಾ ಇರುತ್ತಲ್ಲ ಇಬ್ಬರಿಗೂ, ಅವರಿಬ್ಬರೂ ಸೇರಿ ಕೂಡ ರಜಾ ದಿನಗಳಲ್ಲಿ ಹೊರಗಡೆ ಪ್ರವಾಸಕ್ಕೆ ಹೋಗ್ತಾ ಇರ್ತಾರಂತೆ. ಅವರಿಬ್ಬರ ಮಧ್ಯೆ ಒಂದು ಉತ್ತಮ ಸಂಬಂಧನೇ ಇತ್ತು ಅಂತ ಹೇಳಲಾಗುತ್ತೆ. ಮೊದಲಿಂದ ಪರಿಚಯ ಇರುತ್ತೆ, ತುಂಬ ಒಂದೇ ಮನೆಯವರಾಗಿರ್ತಾರೆ, ಇಬ್ಬರೂ ಸೇರಿ ಹೊರಗಡೆ ತಿರುಗಾಡ್ತಾ ಇರ್ತಾರೆ, ಸುತ್ತಾಡ್ತಾ ಇರ್ತಾರೆ, ಚೆನ್ನಾಗಿರ್ತಾರೆ. ಆದರೆ ಒಂದಿನ ಏನಾಗ್ಬಿಡುತ್ತೆ ಅಂದರೆ ಇವರಿಬ್ಬರ ಒಂದು ಓಡಾಟ, ಇವರ ಒಂದು ಸುತ್ತಾಟ, ಇವರ ಒಂದು ಸಲಿಗೆ ಏನಿರುತ್ತೆ ಅದು ಸಂಧ್ಯಾ ಅವರಿಗೆ ಗೊತ್ತಾಗುತ್ತೆ. ಪ್ರವೀಣ್ ಸಿಂಗ್ ಅವರ ಒಂದು ಪತ್ನಿ ಏನಿದ್ದಾಳೆ ಅವರಿಗೆ ಗೊತ್ತಾಗುತ್ತೆ. ಆ ವಿಷಯ ಗೊತ್ತಾದ ನಂತರ ಏನಾಗುತ್ತೆ, ಅವರಿಬ್ಬರ ಮಧ್ಯೆ ಅಂತರ ಕಾಯ್ದುಕೊಂಡಿರ್ತಾರೆ. ಇಬ್ಬರು ಕೂಡ ಮಾತಾಡೋದು ಬೇಡ, ಈ ವಿಷಯ ಗೊತ್ತಾಗಿದೆ, ಸುಮ್ಮನೆ ಯಾಕಿದೆ ತೊಂದರೆ, ಇಬ್ಬರು ಒಂದೇ ಕಡೆ ಇರೋರು, ಒಂದೇ ಮನೆಯಲ್ಲಿರೋರು ಅಂತ ಅವರು ಕೂಡ ಸುಮ್ಮನೆ ಆಗ್ಬಿಟ್ಟಿರ್ತಾರೆ. ಆದರೆ ಈ ಪ್ರವೀಣ್ ಸಿಂಗ್ ಅನ್ನುವಂಥ ವ್ಯಕ್ತಿ ಏನಿದ್ದಾನೆ ಆತನಿಗೆ ಸುಮ್ಮನೆ ಇರೋಕೆ ಆಗಲ್ಲ. ಯುವತಿಗೆ ಪದೇ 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 ಕಿರುಕುಳ ಕೊಡ್ತಾನೆ. ಅಂದರೆ ಇವರಿಬ್ಬರು ಏನೋ ರಜಾ ದಿನಗಳಲ್ಲಿ ಕೆಲವು ದಿನಗಳಲ್ಲಿ ಏನು ಸುತ್ತಾಡಿರ್ತಾರಲ್ವ, ಆ ಕ್ಷಣದಲ್ಲಿ ಇವರು ಕೆಲವೊಂದು ಖಾಸಗಿ ವಿಡಿಯೋ ಫೋಟೋಗಳನ್ನು ತೆಗೆದುಕೊಂಡಿರ್ತಾರೆ ಅವರಿಬ್ಬರು ಸುತ್ತಾಡಿರುವಂತಹ ಬಗ್ಗೆ. ಇವೇ ಒಂದು ಫೋಟೋ ವಿಡಿಯೋಗಳನ್ನು ಆತ ಇಟ್ಟುಕೊಂಡು, ನಾನು ಹೇಳ್ದಂತೆ ಕೇಳದೇ ಇದ್ದರೆ ಈ ಒಂದು ವಿಡಿಯೋಗಳನ್ನು ಫೋಟೋಗಳನ್ನು ನಿಮ್ಮ ತಂದೆ ತಾಯಿಗೆ ತೋರಿಸ್ತೀನಿ, ಅವ್ರಿಗೆ ಕಳಿಸ್ತೀನಿ ಅಂತ ಬೆದರಿಸ್ತಾನೆ. ಪದೇ ಪದೇ ಈ ರೀತಿಯಾಗಿ ಆತ ಬೆದರಿಸ್ತಾ ಇರ್ತಾನೆ. ಇನ್ನು ಈ ವಿಷಯವಾಗಿ ಆತ ಮುಂದೆ ಹೋದಾಗ ಏನಾಗ್ತಾರೆ, ಈ ಪ್ರವೀಣ್ ಎನ್ನುವಂತಹ ವ್ಯಕ್ತಿ ಏನಿದ್ದಾನೆ ಆತ ಒಂದು ಖಾಸಗಿ ಒಂದು ಕ್ಷಣಗಳ ಒಂದು ವಿಡಿಯೋಗಳನ್ನು ಫೋಟೋಗಳನ್ನು ಪದೇ ಪದೇ ಈ ಯುವತಿಗೆ ಈ ರೀತಿ ಮಾಡ್ತೀನಿ ಆ ರೀತಿ ಮಾಡ್ತೀನಿ ಅಂತ ಬೆದರಿಸಿ ಒತ್ತಾಯ ಮಾಡಿ ಕಾಟವನ್ನು ಕೊಡ್ತಾ ಇರ್ತಾನೆ. ಇದೇ ಕತೆ ಇದೇ ವಿಷಯವಾಗಿ ಮಾತಾಡ್ಬೇಕಂತ ಆತ I T P L ಒಂದು ರಾಧಾ ಕೃಷ್ಣ ಅನ್ನುವಂಥ ಏನಿದೆ ಹೋಟೆಲ್ ಏನಿದೆ ಆ ಹೋಟೆಲಲ್ಲಿ ಒಂದಿನ ರೂಮನ್ನು ಕೂಡ ಬುಕ್ ಮಾಡ್ತಾನೆ. ಇದ್ರ ಬಗ್ಗೆ ಮಾತಾಡೋಕ್ಕೆ ಅಂತ ಬಾ ಅಂತ ಯುವತಿ ಕೂಡ ಹೇಳ್ತಾನೆ. ಈತನ ಕಾಡ್ತಂತ ಬೇಸತ್ತಂತ ಯುವತಿ ಏನು ಮಾಡ್ತಾಳೆ, ಸರಿ ಆಯ್ತು ಹೋದ್ರೆ ಆಯ್ತಂತ ಅದೇ ಸ ಅಂದರೆ ಸಂಜೆ ಆರು ಗಂಟೆ ಸುಮಾರಿಗೆ ಪೆಟ್ರೋಲ್ನ ಖರೀದಿ ಮಾಡಿ ಪೆಟ್ರೋಲ್ ಸಮೇತನೇ ಹೋಟ್ಲಿಗೆ ಹೋಗುವಂಥ ಕೆಲಸವನ್ನು ಮಾಡ್ತಾಳೆ. ಹೋಗಿ ಅಲ್ಲಿ ಮಾತುಕತೆ ನಡೆಯುತ್ತೆ. ಆಗಲೂ ಕೂಡ ಆ ಒಂದು ಆರೋಪಿ ಏನಿದ್ದಾನೆ ಆತ ಅಲ್ಲಿ ಕೂಡ ಕಿರುಕುಳ ಕೊಡೋಕ್ಕೆ ಶುರು ಮಾಡ್ತಾನೆ. ಆಕೆ ಯುವತಿಯ ಜೊತೆ ಅಸಭ್ಯವಾಗಿ ನಡೆದುಕೊಳ್ಳೋಕ್ಕೆ ಟ್ರೈ ಮಾಡ್ತಾನೆ. ಆ ಸಮಯದಲ್ಲಿ ಇನ್ನೂ ಮನದೊಂತಹ ಯುವಕಿ ಏನು ಪೆಟ್ರೋಲನ್ನು ತಗೊಂಡೋಗಿದ್ಲಲ್ಲ ಆ ಪೆಟ್ರೋಲ್ನ ಸುರಿದುಕೊಂಡು ಬೆಂಕಿಯನ್ನು ಹಚ್ಕೊಂಡ್ಬಿಡ್ತಾಳೆ. ಆವಾಗ ಗಾಬರಿಗೊಂಡಂತಹ ಈ ವ್ಯಕ್ತಿ ಆ ಬೆಂಕಿಯನ್ನು ಆರ್ಸೋಕ್ಕೆ ಆ ಯುವತಿಯನ್ನು ಒಂದು ಏನಿದೆ ಅಲ್ಲಿರುವಂತಹ ಫ್ರೆಶ್ ಅಪ್ ರೂಮ್ ಇರುತ್ತೆ ಅಲ್ಲಿ ಹೋಗಿ ಶವರನ್ನು ಆನ್ ಮಾಡಿ ಬೆಂಕಿ ಆರ್ಸೋಕ್ಕೆ ಟ್ರೈ ಮಾಡ್ತಾನೆ. ಆ ಸಮಯದಲ್ಲಿ ಯುವತಿಗೆ ಸೇರಿ ಈತನಿಗೂ ಕೂಡ ಸಹ ಕೆಲವೊಂದು ಗಾಯಗಳಾಗುತ್ತೆ, ಬೆಂಕಿಯಿಂದ ಸುಟ್ಟು ಹೋಗುತ್ತೆ. ಈತನ ಮೈಯಲ್ಲಿ ಸ್ವಲ್ಪ ಗಾಯಗಳು, ಸುಟ್ಟ ಕಲೆಗಳು ಕೂಡ ಆಗಿದೆ ಅಂತ ಒಂದು ಮಾಹಿತಿ ಇರುವಂಥದ್ದು. ಆ ನಂತರ ಈ ವಿಚಾರ ಅಲ್ಲಿ ಹೋಟೆಲ್ನ ಸಿಬ್ಬಂದಿಗಳಿಗೆ ಗೊತ್ತಾಗುತ್ತೆ. ಗೊತ್ತಾಗಿ ಅವರನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ಸೇರಿಸ್ತಾರೆ ಇಬ್ಬರನ್ನು ಕೂಡ. ಆದರೆ ದುರಾದೃಷ್ಟವಶಾತ್ ಅಲ್ಲಿ ಏನಾಗುತ್ತೆ ಅಂದರೆ ಆ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಬೆಂಕಿ ಹಚ್ಚಿಕೊಂಡು ಏನು ಸುಟ್ಟಿದ್ಲಲ್ಲ ಆ ಯುವತಿ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನು ಅಪ್ಪಿದಾಳೆ.
ಇಂತಹ ಈ ಒಂದು ಘಟನೆ ನಡೆದು ಹೋಗಿದೆ. ಆತನ ಒಂದು ಕಿರುಕುಳದಿಂದ ಏನು ಬೇಸತ್ತಿದ್ದು ಮೊದಲೇ ಮನ ನೊಂದಿದ್ಲು, ಅದರಲ್ಲಿ ಈ ಒಂದು ಸುಟ್ಟಿರುವಂತಹ ಗಾಯದ ನೋವು, ಈ ಎಲ್ಲ ನೋವನ್ನು ಕೂಡ ತಾಳಲಾರ್ದೆ ಭರಿಸಲಾರ್ದೆ ಆ ಯುವತಿ ಆಸ್ಪತ್ರೆಯಲ್ಲೇ ಉಸಿರನ್ನು ಚೆಲ್ಲಿರುವಂಥದ್ದು. ಇಂತಹ ಪಾಪಿಯ ಒಂದು ಕಿರುಕುಳದಿಂದ ಮಾವನ ಸಮಾನಾದಂತಹ ಈ ವ್ಯಕ್ತಿ, ಮಾವ ಆಗಿರುವಂತಹ ಈ ವ್ಯಕ್ತಿ, ತನ್ನ ತಂದೆಯ ತಂಗಿಯ ಗಂಡ ಆಗಿರುವಂತಹ ಈ ವ್ಯಕ್ತಿ ಈ ರೀತಿಯಾಗಿ ಪದೇ ಪದೇ ಕಿರುಕುಳ ನೀಡೋದ್ರಿಂದ ಇವತ್ತು ಆ ಯುವತಿ ಈಗ ಸಾವನ್ನಪ್ಪಿದ್ದಾಳೆ. ಇಂತಹ ಘಟನೆ ಈ ಬೆಂಗಳೂರಿನಲ್ಲಿ ಸಾಕಷ್ಟು ಘಟನೆಗಳು ನಡೀತಾ ಇದೆ. ಅದರಲ್ಲಿ ಇದು ಕೂಡ ಒಂದು ಘಟನೆ. ಈಗ ಅಮಾಯಕ ಆಗಿರುವಂತಹ ಮಹಿಳೆ ಯುವತಿ ಕಿರುಕುಳಕ್ಕೆ ತಾಳಲಾರದೆ ಒಂದು ಬ್ಲಾಕ್ ಮೇಲ್ಗೆ ಭಯಪಟ್ಟು ಮನನೊಂದು ಮಾನಸಿಕವಾಗಿ ಒತ್ತಡಕ್ಕೆ ಒಳಗಾಗಿ ಸಾವನ್ನಪ್ಪಿದ್ದಾರೆ. ಇಂತಹ ಒಂದು ಆರೋಪಿಗಳಿಗೆ ಖಂಡಿತವಾಗ್ಲೂ ಕೂಡ ಶಿಕ್ಷೆ ಆಗಬೇಕು. ಅವರೇನು ತಾಯಿ ದೂರು ಕೊಟ್ಟಿದ್ರಲ್ಲ, ಆ ದೂರಿನ ಅನ್ವಯ ಪೊಲೀಸರು ಆತನ ಬಂಧಿಸಿ ಪ ಜೈಲಿಗೆ ಕೂಡ ಕಳಿಸಿದ್ದಾರೆ ಅಂತ ಹೇಳಲಾಗಿದೆ. ಹೀಗಾಗಿ ಆತನಿಗೆ ಇನ್ನೂ ಇದಕ್ಕೆ ಸರಿಯಾದ ಶಿಕ್ಷೆ ಆಗಿ ಬರೀ ಜೈಲಿಗೆ ಕಳಿಸಿ ಏನೋ ಅರೆ ಸ್ವಲ್ಪ ದಿನ ಇರ್ತಾರೆ ಬಂದ್ಬಿಡ್ತಾರೆ ಆ ರೀತಿ ಆಗುವಂಥದ್ದಲ್ಲ. ಇಂಥವ್ರಿಗೆ ಒಂದು ಕಠಿಣವಾದ ಶಿಕ್ಷೆ ಆಗಬೇಕು. ಯಾರೆಲ್ಲ ಮನೆಯೊಳಗೇ ಇದ್ದು ಮನೆಯೊಳಗೆ ಕಿರುಕುಳ ಕೊಡ್ತಾರಲ್ವ, ಬೆ ಹೊರಗಡೆಯವರು ಕೊಡೋದು ಒಂದು ಕಡೆ ಕಿರುಕುಳ ಆದರೆ ಮನೆಯಲ್ಲೇ ಇದ್ದು ಮನೆಯವ್ರಿಗೆ ಕಿರುಕುಳ ಕೊಡುವಂಥ ಇಂಥವ್ರಿಗೆ ಯಾರೋ ಮುಂದೆ ಈ ಥರ ಮಾಡಬಾರ್ದು. ಆ ರೀತಿಯಾಗಿ ಕೆಲವೊಂದು ಶಿಕ್ಷೆ ಆದರೆ ಕೆಲವು ಬೇರೆಯವರು ಕೂಡ ಎಚ್ಚೆತ್ಕೊಳ್ತಾರೆ ಅನ್ನುವಂಥದ್ದು.